ಊರಿಗೆ ಹೋದಾಗ ಅತ್ತೆಯ ಮಗಳು ನನ್ನ ನೋಡ್ತಿದ್ದ ರೀತಿ ಚೇಂಜ್ ಆಗಿತ್ತು. ಅವಳ ಕಣ್ಣಲ್ಲಿ ಬೇರೆ ತರಹದ ಕಿಚ್ಚು ಇತ್ತು. ಒಂದು ರಾತ್ರಿ ಅವಳು ನನ್ನ ಹತ್ರ ಬಂದು ಏನೋ ಕೇಳಿದಳು. ನಾನು ಬೇಡ ಅಂದ್ರೂ ಕೇಳಲಿಲ್ಲ. ಅವಳನ್ನ ಮಂಚದ ಮೇಲೆ ತಳ್ಳಿ. ಆಮೇಲೆ ಏನಾಯ್ತು ಅಂತ ನೀವೇ ನೋಡಿ. ಲೈಕ್, ಕಾಮೆಂಟ್, ಬೆಲ್ ಬಟನ್ ಒತ್ತಿ ಮುಗಿಯುವವರೆಗೆ ಕೇಳ್ತೀರಾ? ನಾನು ಚಿಕ್ಕವನಿದ್ದಾಗಿಂದ ನಮ್ಮ ಅತ್ತೆ ಮನೆಗೆ ಹೋಗೋದು ಅಂದ್ರೆ ನನಗೆ ತುಂಬಾ ಇಷ್ಟ. ಯಾಕಂದ್ರೆ ಅಲ್ಲಿ ನನ್ನ ಅತ್ತೆಯ ಮಗಳು ರಮ್ಯಾ ಇರ್ತಿದ್ಲು. ಅವಳು ನನಗಿಂತ 2 ವರ್ಷ ಚಿಕ್ಕವಳು. ಆದ್ರೂ ನಾವಿಬ್ಬರೂ ಅಂದ್ರೆ ಪ್ರಾಣ. ಬಾಲ್ಯದಿಂದಲೂ ಒಟ್ಟಿಗೆ ಆಟ ಆಡ್ಕೊಂಡು ಬೆಳೆದಿದ್ವಿ. ಅವಳು ನೋಡೋಕೆ ತುಂಬಾನೇ ಮುದ್ದಾಗಿದ್ಲು. ಗುಂಡು ಗುಂಡಾದ ಮುಖ, ದೊಡ್ಡ ಕಣ್ಣುಗಳು, ಕೆಂಪು ತುಟಿಗಳು. ಅವಳ ನಗು ಇದ್ರೆ ಸಾಕು, ಇಡೀ ದಿನ ಖುಷಿಯಾಗಿರ್ತಿದ್ದೆ. ನಾನು ಹೈಸ್ಕೂಲ್ ಮುಗಿಸಿ ಕಾಲೇಜಿಗೆ ಸೇರಿಕೊಂಡ್ಮೇಲೆ ಊರಿಗೆ ಹೋಗೋದು ಸ್ವಲ್ಪ ಕಡಿಮೆಯಾಗಿತ್ತು. ಆದ್ರೂ ರಜಾ ಸಿಕ್ಕಾಗೆಲ್ಲ ತಪ್ಪದೇ ಹೋಗ್ತಿದ್ದೆ. ಅವಳು ಕೂಡ ಫೋನ್ ಮಾಡಿ ಯಾವಾಗ ಬರ್ತೀಯಾ ಅಂತ ಕೇಳ್ತಾ ಇರ್ತಿದ್ಲು. ಅವಳು ಬೆಳೆದಿದ್ದಾಳೆ ಅಂತ ನನಗೆ ಗೊತ್ತಿತ್ತು. ಆದ್ರೆ ಅವಳಲ್ಲಿ ಆಗಿರೋ ಬದಲಾವಣೆಗಳನ್ನ ನಾನು ಅಷ್ಟಾಗಿ ಗಮನಿಸಿರಲಿಲ್ಲ. ಒಂದು ಸಲ ನಾನು ಕಾಲೇಜು ರಜೆಯಲ್ಲಿ ಊರಿಗೆ ಹೋದೆ. ಅವಾಗ ರಮ್ಯಾ ಸುಮಾರು 18 ವರ್ಷದ ಹುಡುಗಿ. ನೋಡೋಕೆ ತುಂಬಾನೇ ಚಂದ ಕಾಣಿಸ್ತಾ ಇದ್ಲು. ಅವಳ ಕೂದಲು ಉದ್ದವಾಗಿತ್ತು. ಮೈಬಣ್ಣ ಹೊಳೀತಾ ಇತ್ತು. ಅವಳನ್ನ ನೋಡಿದ ತಕ್ಷಣ ಏನೋ ಒಂಥರ ಫೀಲ್ ಆಯ್ತು ನನಗೆ. ನಾನು ಯಾವತ್ತೂ ಅವಳನ್ನ ಆ ತರಹ ನೋಡೇ ಇರಲಿಲ್ಲ. ಅವಳು ನನ್ನ ಹತ್ರ ಮಾತಾಡ್ತಿದ್ದ ರೀತಿ ಕೂಡ ಸ್ವಲ್ಪ ಬದಲಾಗಿತ್ತು. ಮೊದಲೆಲ್ಲ ನನ್ನ ಜೊತೆ ಜಗಳ ಆಡ್ತಿದ್ಲು, ತಮಾಷೆ ಮಾಡ್ತಿದ್ಲು. ಆದ್ರೆ ಈ ಸಲ ನನ್ನ ಹತ್ರ ತುಂಬಾ ನಾಚಿಕೆಯಿಂದ ಮಾತಾಡ್ತಿದ್ಲು. ಅವಳ ಕಣ್ಣಲ್ಲಿ ಏನೋ ಒಂಥರ ಮಿಂಚು ಕಾಣಿಸ್ತಿತ್ತು. ನಾನು ಅವಳನ್ನ ನೋಡಿದಾಗ ಅವಳು ಕಣ್ಣು ಮುಚ್ಚಿಕೊಳ್ತಿದ್ಲು. ಒಂದು ದಿನ ಸಂಜೆ ನಾವಿಬ್ಬರೂ ಮನೆಯ ಹೊರಗಡೆ ಮಾತಾಡ್ತಾ ಕೂತಿದ್ವಿ. ಅವಳು ಏನೋ ಹೇಳ್ಬೇಕಿತ್ತು, ಆದ್ರೆ ಹೇಳ್ತಾ ಇರ್ಲಿಲ್ಲ. ನಾನು ಏನಾಯ್ತು ರಮ್ಯಾ, ಯಾಕೆ ಸುಮ್ನೆ ಇದೀಯಾ ಅಂತ ಕೇಳ್ದೆ. ಅವಳು ತಲೆ ತಗ್ಗಿಸಿ ಏನಿಲ್ಲ ಅಂದ್ಲು. ಆದ್ರೆ ಅವಳ ಮುಖ ಕೆಂಪಾಗಿತ್ತು. ಅವಳನ್ನ ನೋಡಿದ್ರೆ ಏನೋ ಒಂಥರ ಅನಿಸ್ತಿತ್ತು ನನಗೆ. ಅವಳು ನಿಧಾನವಾಗಿ ನನ್ನ ಕೈ ಹಿಡಿದಳು. ಅವಳ ಕೈ ಸ್ಪರ್ಶ ನನಗೆ ಹೊಸದಾಗಿತ್ತು. ನನ್ನ ಮೈಯೆಲ್ಲ ಒಂಥರ ಜುಮ್ ಅಂತ ಆಯ್ತು. ನಾನು ಅವಳ ಕಡೆ ನೋಡ್ದೆ. ಅವಳ ಕಣ್ಣಲ್ಲಿ ನೀರಿತ್ತು. ಅವಳು ಏನೋ ಹೇಳೋಕೆ ಟ್ರೈ ಮಾಡ್ತಿದ್ಲು, ಆದ್ರೆ ಅವಳಿಗೆ ಮಾತು ಬರ್ತಿರ್ಲಿಲ್ಲ. ನಾನು ಅವಳ ಕೈ ಬಿಡಿಸಿ, ಯಾಕೆ ರಮ್ಯಾ, ಏನು ಪ್ರಾಬ್ಲಮ್ ಅಂತ ಕೇಳ್ದೆ. ಅವಳು ನನ್ನನ್ನ ಬಿಗಿಯಾಗಿ ತಬ್ಬಿಕೊಂಡ್ಲು. ಅವಳ ಸ್ಪರ್ಶ ನನ್ನನ್ನ ಇನ್ನಷ್ಟು ಕಾಡೋಕೆ ಶುರು ಮಾಡಿತು. ನಾನು ಅವಳನ್ನ ಸಮಾಧಾನ ಮಾಡೋಕೆ ಟ್ರೈ ಮಾಡ್ದೆ. ಆದ್ರೆ ಅವಳು ನನ್ನನ್ನ ಬಿಡ್ತಿರ್ಲಿಲ್ಲ. ಅವಳು ನನ್ನನ್ನ ಬಿಗಿಯಾಗಿ ತಬ್ಬಿಕೊಂಡಿದ್ದರಿಂದ ನನಗೆ ಉಸಿರುಗಟ್ಟೋ ತರಹ ಅನಿಸ್ತಿತ್ತು. ಅವಳ ದೇಹದ ಬೆಚ್ಚಗಿನ ಸ್ಪರ್ಶ ನನ್ನನ್ನ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗಿತ್ತು. ನಾನು ಅವಳನ್ನ ದೂರ ಸರಿಸೋಕೆ ಟ್ರೈ ಮಾಡ್ದೆ, ಆದ್ರೆ ಅವಳು ನನ್ನನ್ನ ಇನ್ನಷ್ಟು ಬಿಗಿಯಾಗಿ ಹಿಡ್ಕೊಂಡ್ಲು.
ನಾನು ರಮ್ಯಾ ಏನಾಗ್ತಿದೆ ಇದು ಅಂತ ಕೇಳ್ದೆ. ಅವಳು ಅಳ್ತಾ ಇದ್ಲು. ಅವಳ ಕಣ್ಣೀರು ನನ್ನ ಬಟ್ಟೆ ಮೇಲೆ ಬೀಳ್ತಾ ಇತ್ತು. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅವಳನ್ನ ಆ ತರಹ ನೋಡಿ ನನಗೆ ತುಂಬಾ ಬೇಜಾರಾಗ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಅವಳು ನನ್ನನ್ನ ಬಿಟ್ಟಳು. ಅವಳ ಕಣ್ಣುಗಳು ಕೆಂಪಾಗಿದ್ವು. ಅವಳು ನನ್ನ ಕಡೆ ನೋಡಿ ಸಾರಿ ಅಂದ್ಲು. ನಾನು ಪರವಾಗಿಲ್ಲ, ಏನಾಯ್ತು ಅಂತ ಹೇಳು ಅಂತ ಕೇಳ್ದೆ. ಅವಳು ಸುಮ್ಮನೆ ತಲೆ ತಗ್ಗಿಸಿದ್ಲು. ನಾನು ಅವಳ ಹತ್ರ ಕೂತ್ಕೊಂಡು ಅವಳ ಕೈ ಹಿಡಿದು ನಿಧಾನವಾಗಿ ಅವಳ ತಲೆ ನೇವರ್ದೆ. ಅವಳು ನನ್ನ ಕಡೆ ನೋಡಿದಳು. ಅವಳ ಕಣ್ಣಲ್ಲಿ ಭಯ ಇತ್ತು. ನಾನು ಅವಳಿಗೆ ಧೈರ್ಯ ತುಂಬೋಕೆ ಟ್ರೈ ಮಾಡ್ದೆ. ಅವಳು ನಿಧಾನವಾಗಿ ಮಾತಾಡೋಕೆ ಶುರು ಮಾಡಿದಳು. ಅವಳು ತನ್ನ ಮನಸ್ಸಿನಲ್ಲಿದ್ದ ಎಲ್ಲ ವಿಷಯಗಳನ್ನ ನನ್ನ ಹತ್ರ ಹೇಳಿಕೊಂಡಳು. ಅವಳು ಹೇಳ್ತಿದ್ದ ವಿಷಯಗಳು ನನಗೆ ಆಶ್ಚರ್ಯ ತರಿಸಿದ್ವು. ನಾನು ಯಾವತ್ತೂ ಅವಳನ್ನ ಆ ತರಹ ನೋಡೇ ಇರಲಿಲ್ಲ. ಅವಳು ಹೇಳ್ತಿದ್ದ ಮಾತುಗಳು ನನ್ನ ತಲೆಯಲ್ಲಿ ಗುಯ್ ಅಂತ ತಿರುಗುತ್ತಿತ್ತು. ನನಗೆ ಏನೋ ನಿರ್ಧಾರ ತಗೋಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಒಂದು ಕಡೆ ಬಾಲ್ಯದ ಗೆಳೆತನ, ಇನ್ನೊಂದು ಕಡೆ ಅವಳಲ್ಲಿ ನಾನು ನೋಡ್ತಿದ್ದ ಹೊಸ ಭಾವನೆ. ರಾತ್ರಿ ಊಟ ಆದ್ಮೇಲೆ ಎಲ್ಲರೂ ಮಲಿಕೊಂಡ್ರು. ನನಗೆ ಮಾತ್ರ ನಿದ್ದೆ ಬರ್ತಿರ್ಲಿಲ್ಲ. ನಾನು ಹೊರಗಡೆ ಓಡಾಡ್ತಾ ಇದ್ದೆ. ಅವಳೂ ಕೂಡ ಹೊರಗಡೆ ಬಂದಳು. ನಾವಿಬ್ಬರೂ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತಿದ್ವಿ. ನಾನು ಅವಳ ಕಡೆ ನೋಡ್ದೆ. ಅವಳು ನನ್ನನ್ನೇ ನೋಡ್ತಾ ಇದ್ಲು. ಅವಳ ಕಣ್ಣಲ್ಲಿ ಬೇರೆ ತರಹದ ಸೆಳೆತ ಇತ್ತು. ನಾನು ಅವಳ ಹತ್ರ ಹೋದೆ. ಅವಳು ಹೆದರಿಕೆಯಿಂದ ಹಿಂದೆ ಸರಿದಳು. ನಾನು ರಮ್ಯಾ, ನಾನು ನಿನ್ನನ್ನ ಯಾವತ್ತೂ ಆ ತರಹ ನೋಡಲ್ಲ ಅಂತ ಹೇಳ್ದೆ. ಅವಳು ನನ್ನ ಕಡೆ ಕಣ್ಣೀರು ಹಾಕ್ತಾ ನೋಡಿದಳು. ಅವಳು ಮಾತಾಡೋಕೆ ಟ್ರೈ ಮಾಡಿದಳು, ಆದ್ರೆ ಅವಳಿಗೆ ಮಾತು ಬರ್ತಿರ್ಲಿಲ್ಲ. ಅವಳು ನನ್ನ ಹತ್ರ ಬಂದು ನನ್ನ ಕೈ ಹಿಡಿದಳು. ಅವಳ ಕೈ ತುಂಬಾ ಬೆಚ್ಚಗಿತ್ತು. ಅವಳು ನನ್ನನ್ನ ಮನೆಯ ಹಿಂಭಾಗಕ್ಕೆ ಕರ್ಕೊಂಡು ಹೋದಳು. ಅಲ್ಲಿ ಕತ್ತಲಿತ್ತು. ನಾವಿಬ್ಬರೂ ಸುಮ್ಮನೆ ನಿಂತಿದ್ವಿ. ಅವಳು ನಿಧಾನವಾಗಿ ನನ್ನ ಹತ್ತಿರ ಬಂದ್ರು. ಅವಳ ಉಸಿರಾಟ ನನ್ನ ಕಿವಿಗೆ ಕೇಳಿಸ್ತಿತ್ತು. ನನ್ನ ಮೈಯೆಲ್ಲ ಒಂಥರ ರೋಮಾಂಚನ ಆಗ್ತಿತ್ತು. ನಾನು ಕಣ್ಣು ಮುಚ್ಚಿಕೊಂಡೆ. ಅವಳು ತನ್ನ ಕೈಯನ್ನ ನನ್ನ ಕೆನ್ನೆಗೆ ತಂದಳು. ಅವಳ ಸ್ಪರ್ಶ ನನಗೆ ತುಂಬಾ ಇಷ್ಟ ಆಯ್ತು. ನಾನು ಕಣ್ಣು ತೆರೆದು ಅವಳ ಕಡೆ ನೋಡ್ದೆ. ಅವಳ ಮುಖ ತುಂಬಾ ಹತ್ತಿರವಿತ್ತು. ನಾನು ಅವಳ ತುಟಿಗಳ ಕಡೆ ನೋಡ್ದೆ. ಅವಳು ಕೂಡ ನನ್ನ ತುಟಿಗಳನ್ನೇ ನೋಡ್ತಾ ಇದ್ಲು. ನಮ್ಮಿಬ್ಬರ ನಡುವೆ ಏನೋ ನಡೀತಿದೆ ಅಂತ ನನಗೆ ಅನಿಸ್ತಿತ್ತು. ಆದ್ರೆ ನಾನು ಅದನ್ನ ತಡೆಯೋಕೆ ಟ್ರೈ ಮಾಡ್ಲಿಲ್ಲ. ಅವಳು ನಿಧಾನವಾಗಿ ನನ್ನ ತುಟಿಗೆ ಮುತ್ತಿಟ್ಟಳು. ಅವಳ ಮುತ್ತು ತುಂಬಾ ಮೃದುವಾಗಿತ್ತು. ನಾನು ಕೂಡ ಅವಳಿಗೆ ಸ್ಪಂದಿಸಿದೆ. ನಮ್ಮಿಬ್ಬರ ಮುತ್ತು ಇನ್ನಷ್ಟು ಗಾಢವಾಯಿತು. ಸ್ವಲ್ಪ ಹೊತ್ತಿನ ನಂತರ ನಾವು ದೂರ ಸರಿದೆವು. ಅವಳ ಮುಖ ನಾಚಿಕೆಯಿಂದ ಕೆಂಪಾಗಿತ್ತು. ನನ್ನ ಮುಖ ಕೂಡ ಕೆಂಪಾಗಿತ್ತ ಅಂತ ನನಗೆ ಗೊತ್ತಿಲ್ಲ. ನಾವಿಬ್ಬರೂ ಸುಮ್ಮನೆ ನಿಂತಿದ್ವಿ. ನಾನು ರಮ್ಯಾ ಇದು ಸರಿನಾ ಅಂತ ಕೇಳ್ದೆ. ಅವಳು ತಲೆ ತಗ್ಗಿಸಿ ಹೌದು ಅಂದ್ಲು.
ಅವಳ ಮಾತು ಕೇಳಿ ನನಗೆ ಆಶ್ಚರ್ಯ ಆಯ್ತು. ನಾನು ಅವಳನ್ನ ಆ ತರಹ ಕೇಳಬಾರದಿತ್ತು ಅಂತ ಅನಿಸ್ತು. ನಾನು ಅವಳ ಹತ್ರ ಕ್ಷಮೆ ಕೇಳ್ದೆ. ಅವಳು ನನ್ನ ಕೈ ಹಿಡಿದು ಪರವಾಗಿಲ್ಲ ಅಂದ್ಲು. ಅವಳ ಕಣ್ಣಲ್ಲಿ ಬೇರೆ ತರಹದ ಪ್ರೀತಿ ಕಾಣಿಸ್ತಿತ್ತು. ನಾನು ಅವಳನ್ನ ಯಾವತ್ತೂ ಆ ತರಹ ನೋಡಿರಲಿಲ್ಲ. ಅವಳು ನನ್ನನ್ನ ಮನೆಯ ಒಳಗಡೆ ಕರ್ಕೊಂಡು ಹೋದಳು. ಎಲ್ಲರೂ ಮಲಗಿದ್ರು. ನಾವಿಬ್ಬರೂ ನಿಧಾನವಾಗಿ ಅವಳ ರೂಮಿಗೆ ಹೋದ್ವಿ. ಅಲ್ಲಿ ಕತ್ತಲಿತ್ತು. ಅವಳು ಬಾಗಿಲು ಹಾಕಿದಳು. ನಾನು ಅವಳ ಕಡೆ ನೋಡ್ದೆ. ಅವಳು ನನ್ನನ್ನೇ ನೋಡ್ತಾ ಇದ್ಲು. ಅವಳ ಕಣ್ಣಲ್ಲಿ ಬೇರೆ ತರಹದ ಕಾತರವಿತ್ತು. ಅವಳು ನನ್ನ ಹತ್ರ ಬಂದು ನನ್ನ ಕೈ ಹಿಡಿದು ಮಂಚದ ಕಡೆ ಕರ್ಕೊಂಡು ಹೋದಳು. ನಾನು ಸುಮ್ಮನೆ ಅವಳನ್ನ ಹಿಂಬಾಲಿಸಿದೆ. ಮಂಚದ ಮೇಲೆ ಕೂತ್ಕೊಂಡ್ಮೇಲೆ ಅವಳು ನನ್ನ ಕಡೆ ತಿರುಗಿದಳು. ಅವಳ ಕಣ್ಣಲ್ಲಿ ಬೇರೆ ತರಹದ ಬಯಕೆ ಇತ್ತು. ನಾನು ಅವಳ ಕಣ್ಣಲ್ಲಿರೋ ಭಾವನೆಗಳನ್ನ ನೋಡಿ ಸ್ವಲ್ಪ ಗಾಬರಿಯಾದೆ. ಆದ್ರೆ ಅವಳನ್ನ ದೂರ ಮಾಡೋಕೆ ನನಗೆ ಮನಸ್ಸಾಗ್ತಿರ್ಲಿಲ್ಲ. ಅವಳು ನಿಧಾನವಾಗಿ ನನ್ನ ಹತ್ರ ಬಂದ್ರು. ಅವಳ ಉಸಿರಾಟ ನನ್ನ ಕಿವಿಗೆ ಬಡಿತಾ ಇತ್ತು. ನನ್ನ ಮೈಯೆಲ್ಲ ಒಂಥರ ಜುಮ್ ಅಂತ ಆಗ್ತಿತ್ತು. ನಾನು ಕಣ್ಣು ಮುಚ್ಚಿಕೊಂಡೆ. ಅವಳು ತನ್ನ ಕೈಯನ್ನ ನನ್ನ ಮುಖದ ಮೇಲೆ ತಂದಳು. ಅವಳ ಸ್ಪರ್ಶ ನನಗೆ ತುಂಬಾ ಇಷ್ಟ ಆಯ್ತು. ನಾನು ಕಣ್ಣು ತೆರೆದು ಅವಳ ಕಡೆ ನೋಡ್ದೆ. ಅವಳ ಮುಖ ತುಂಬಾ ಹತ್ತಿರವಿತ್ತು. ನಾನು ಅವಳ ತುಟಿಗಳ ಕಡೆ ನೋಡ್ದೆ. ಅವಳು ಕೂಡ ನನ್ನ ತುಟಿಗಳನ್ನೇ ನೋಡ್ತಾ ಇದ್ಲು. ನಮ್ಮಿಬ್ಬರ ನಡುವೆ ಇದ್ದ ಅಂತರ ಕಮ್ಮಿ ಆಗ್ತಾ ಇತ್ತು. ಕೊನೆಗೆ ನಮ್ಮ ತುಟಿಗಳು ಒಂದಾದವು. ಅವಳ ಮುತ್ತು ತುಂಬಾ ತೀವ್ರವಾಗಿತ್ತು. ನಾನು ಕೂಡ ನನ್ನನ್ನ ಕಳೆದುಕೊಂಡು ಅವಳಿಗೆ ಸ್ಪಂದಿಸಿದೆ. ನಮ್ಮಿಬ್ಬರ ಮುತ್ತು ಇನ್ನಷ್ಟು ಆಳವಾಗಿತ್ತು. ಆ ಕ್ಷಣದಲ್ಲಿ ನಾವಿಬ್ಬರೂ ಬೇರೆ ಲೋಕದಲ್ಲಿದ್ದೆವು. ಸ್ವಲ್ಪ ಹೊತ್ತಿನ ನಂತರ ನಾವು ದೂರ ಸರಿದೆವು. ಅವಳ ಮುಖ ನಾಚಿಕೆಯಿಂದ ಕೆಂಪಾಗಿತ್ತು. ನನ್ನ ಮುಖ ಕೂಡ ಕೆಂಪಾಗಿತ್ತ ಅಂತ ನನಗೆ ಗೊತ್ತಿಲ್ಲ. ನಾವಿಬ್ಬರೂ ಸುಮ್ಮನೆ ಉಸಿರಾಡ್ತಾ ಇದ್ವಿ. ಆ ರಾತ್ರಿ ನಾವಿಬ್ಬರೂ ತುಂಬಾ ಹತ್ತಿರವಾಗಿದ್ವಿ. ಅವಳ ಜೊತೆ ಕಳೆದ ಪ್ರತಿಕ್ಷಣ ನನಗೆ ಹೊಸ ಅನುಭವ ಕೊಟ್ಟಿತ್ತು. ನಾನು ಯಾವತ್ತೂ ಆ ತರಹದ ಖುಷಿ ಅನುಭವಿಸಿರಲಿಲ್ಲ. ಮಾರನೇ ದಿನ ಬೆಳಗ್ಗೆ ನಾನು ಎದ್ದಾಗ ಅವಳು ನನ್ನ ಪಕ್ಕದಲ್ಲೇ ಮಲಗಿದ್ಲು. ಅವಳ ಮುಖ ತುಂಬಾ ಶಾಂತವಾಗಿತ್ತು. ಅವಳನ್ನ ಆ ತರಹ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ನಾನು ಅವಳ ತಲೆ ನೇವರ್ದೆ. ಅವಳು ಕಣ್ಣು ತೆರೆದು ನನ್ನ ಕಡೆ ನೋಡಿದಳು. ಅವಳ ಕಣ್ಣಲ್ಲಿ ಪ್ರೀತಿ ಇತ್ತು. ಆ ಕ್ಷಣ ನನಗೆ ಅನಿಸ್ತು, ನಮ್ಮಿಬ್ಬರ ನಡುವೆ ಇರೋ ಸಂಬಂಧ ಬೇರೆ ತರಹದ್ದು ಅಂತ. ಇದು ಕೇವಲ ತುದಿಯಷ್ಟೇ. ಮುಂದೆ ಇನ್ನೂ ಕಹಿ ಕಾಫಿ ವೈರಿಂಗ್ ಇದೆ. ಲೈಕ್, ಕಾಮೆಂಟ್, ಶೇರ್ ಮಾಡಿ. ಇಷ್ಟವಿದ್ರೆ ಇನ್ನೂ ಸ್ಟೋರಿ ಬರ್ತದೆ.